ನಮಸ್ಕಾರ ಎಲ್ರಿಗೂ. ಒಂದು ಕಪ್ ಬೇಳೆ, ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಇದೆಲ್ಲ ಖಾರ ಪುಡಿ ಹಾಕಲಾರ್ದೇ ಮಾಡುವಂಥ ಬೇಳೆ ಐಟಮ್. ಈ ಬೇಳೆಗೆ ತೊಳೆದಿಟ್ಕೊಂಡಿರೋ ಬೇಳೆನ ಅದಕ್ಕೆ ಮೆಣಸಿನ್ಕಾಯಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಅದಕ್ಕೆ ಹಾಕಿಬಿಟ್ಟು ಕುಕ್ಕರ್ನ ಮುಚ್ಚಿ ಇವಾಗ ಸ್ಟವ್ ಮೇಲೆ ಇಡಬೇಕು. ಅದನ್ನ ಸ್ಟವ್ನ ಆನ್ ಮಾಡಿ ಕುಕ್ಕರ್ನ ಅದ್ರ ಮೇಲೆ ಇಟ್ಟು ಒಂದು ಮೂರು ವಿಸಿಲ್ ಆಗೋ ತನಕ ಬೇಳೆನ ಬೇಯಿಸ್ಕೋಬೇಕು. ಪೂರ ಮೆತ್ತಗಾಗೋ ತನಕ. ಬೇಳೆ ಎಷ್ಟು ಮೆತ್ತಗೆ ಬೇಯುತ್ತೋ ಅಷ್ಟು ಚೆನ್ನಾಗಿರುತ್ತೆ ಬೇಳೆ. ಒಂದು ಸೈಡ್ ಸ್ಟವ್ ಮೇಲೆ ಇನ್ನೊಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಅದನ್ನು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಇನ್ನೊಂದು ನಾಲ್ಕು ತುಂಡು ಬೆಳ್ಳುಳ್ಳಿಯನ್ನು ಅದನ್ನು ಸಣ್ಣಗೆ ಜಜ್ಜಿಬಿಟ್ಟು ಈ ಎಣ್ಣೆಗೆ ಆ್ಯಡ್ ಮಾಡಬೇಕದು. ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಮಿಕ್ಸ್ ಆದರೆ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಕುಕ್ಕರಲ್ಲೂ ಒಂದು ನಾಲ್ಕು ಹಾಕಿಬಿಟ್ಟಿದ್ದೀವಿ ಮೊದಲೇ. ಇವಾಗ ಎಣ್ಣೆಯಲ್ಲಿ ಸ್ವಲ್ಪ ಜಜ್ಜಿಬಿಟ್ಟು ಬೆಳ್ಳುಳ್ಳಿನ ಹಾಕಿದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಮತ್ತೆ ಸ್ವಲ್ಪ ಕರಿಬೇವನ್ನು ಆ್ಯಡ್ ಮಾಡೋಣ. ಇದು ಕಾಯ್ದ ಅಷ್ಟೊತ್ತಿಗೆ ಇಲ್ಲಿ ಬೇಳೆ ಕುದ್ದಿದೆ. ಇದಕ್ಕೆ ಅರಶಿನ ಪುಡಿ ಮತ್ತು ಉಪ್ಪು. ಇದರಲ್ಲಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಇದಕ್ಕೆ ಖಾರ ಪುಡಿ ಹಾಕೋಂಗಿಲ್ಲ. ಮತ್ತು ಎಮ್ ಟಿ ಆರ್ ಮಸಾಲ ಹಾಕೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾವು ಆ್ಯಡ್ ಮಾಡ್ಕೋಬೇಕಿಲ್ಲಿ. ಎಮ್ ಟಿ ಆರ್ ಮಸಾಲ ಹಾಕಿ ಅದನ್ನು ಸ್ಮ್ಯಾಶ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಕುಕ್ಕರಲ್ಲಿ ಮೊದಲೇ ಬೆಂದಿರುತ್ತೆ, ಅದನ್ನು ಇನ್ನೊಂದು ಸರಿ ಮಿಕ್ಸ್ ಮಾಡಬೇಕು ಎಲ್ಲನೂ ಚಮಚದಲ್ಲಾಗಲಿ, ಇಲ್ಲಾಂದರೆ ಮಿಕ್ಸ್ ಮಾಡುವ ಯಾವನ ನಮ್ಮ ಹತ್ರ ಮಿಷನ್ಗಳಿದ್ದರೆ ಅದರಿಂದ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಕಾದಿದ್ದಂಥ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಕಾಯಿಸಿಟ್ಕೊಂಡಿದ್ದ ಎಣ್ಣೆನ ಅದಕ್ಕೆ ಹಾಕಿಬಿಟ್ಟು ಇನ್ನೊಂದು ಸರಿ ಸ್ಟವ್ ಮೇಲೆ ಚೆನ್ನಾಗಿ ಕುದಿಸ್ಬೇಕು. ಅದು ಅದು ಎಷ್ಟು ಚೆನ್ನಾಗಿ ಕುದಿ ಕುದೀತದ ಅಷ್ಟು ಚೆನ್ನಾಗಿ ಅದು ಬೇಳೆ ಆಗಿರ್ತದೆ.
ಇದು ಖಾರ ಪುಡಿ ಹಾಕ್ಲಾರ್ದೇ ಮಾಡಿರೋ ಬೇಳೆ ಆಗಿರೋದ್ರಿಂದ ಇದ್ರದ್ದು ಟೇಸ್ಟು ಬೇರೆಯೇ ಇರುತ್ತೆ. ಇದಕ್ಕಾದ್ರಾದ್ಮೇಲೆ ಎಷ್ಟು ನಮಗೆ ನೀರು ಏನಾದರೂ ಹೆಚ್ಚು ಬೇಕಾದರೆ ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕೊತ್ತಂಬರಿ ಹಾಕ್ಕೊಂಡು ಅದು ಕುದಿಯೋ ತನಕ ಅಂತ ಈ ಕಡೆಗೆ ಒಂದೆರಡು ರೊಟ್ಟಿಗಳನ್ನ ಮಾಡ್ಕೊಂಡ್ರಾಯ್ತು ಊಟಕ್ಕೆ ಅಂಥೇಳಿ. ರೊಟ್ಟಿ ಜೊತೆಗಾಗಲಿ ಚಪಾತಿ ಜೊತೆಗಾಗಲಿ ಬಿಸಿ ಬಿಸಿ ಅನ್ನ ತುಪ್ಪ ಎಲ್ಲರ ಜೊತೆಗೂ ಇದು ಕಾಂಬಿನೇಷನ್ ಆಗುತ್ತೆ, ಚೆನ್ನಾಗಿರುತ್ತೆ ಇದು ಬೇಳೆ. ನಾವು ಖಾರ ಪುಡಿ ಹಾಕಿ ಮಾಡೋ ಬೇಳೆಗಿಂತ ಈ ಬೇಳೆನೂ ಚೆನ್ನಾಗಿರುತ್ತೆ. ಖಾರ ಪುಡಿ ಹಾಕಿರೋ ಬೇಳೆನ ತಿಂದು ತಿಂದು ನಮಗೇನಾದರೂ ಬೋರ್ ಆಗಿದ್ದರೆ ಫಾರ್ ಚೇಂಜ್ ಹಸಿಮೆಣ್ಸಿನ್ಕಾಯನ್ನು ಹಾಕಿ ಅದನ್ನು ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕೋದ್ಕಿಂತ ಅದನ್ನು ಮತ್ತೆ ಮಿಕ್ಸಿಲಿ ಮಿಕ್ಸ್ ಮಾಡೋ ಮಿಕ್ಸಿ ಮಾಡಿಕೊಂಡು ಹಾಕ್ಬೋದು ಅದು ಮೆಣಸಿನ್ಕಾಯನ್ನು. ಇದು ಮುರಿದು ಹಾಕೋದ್ರಿಂದ ಇದು ಸ್ವಲ್ಪ ಟೇಸ್ಟಿಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಆಯಿತು, ಬೇಳೆ ಕುದೀತು. ಬೇಳೆ ಅದ್ರ ಜೊತೆಗೆ ಬಿಸಿ ಬಿಸಿ ರೊಟ್ಟಿ ಮತ್ತು ಈರುಳ್ಳಿ, ಇದ್ರ ಜೊತೆಗೆ ಮೊಸರಿದ್ದರೆ ಇನ್ನೂ ಮೊಸರನ್ನ ಕಲಸ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಇದು ಬೇಳೆ. ಓಕೆ, thank you ಎಲ್ರಿಗೂ.